Hi, hello, ನಮಸ್ಕಾರ. ನಾನು ಪವಿತ್ರ. Tv19 Kannada YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಹೊಸ ಅಪ್ಡೇಟ್ ಏನಪ್ಪಾ ಅಂದರೆ, kaatera ಸಿನಿಮಾದ ಪ್ರೀ ರಿಲೀಸ್ ಬಿಗ್ಗೆಸ್ಟ್ ಇವೆಂಟ್ ನಾಳೆ ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೀತಾ ಇದೆ. ಸಿನಿಮಾಗೆ ಬರೀ 8 ದಿವಸ ಬಾಕಿ ಇರೋದು. kaatera ಫೀವರ್ ಅಂತೂ ಸಿಕ್ಕಾಪಟ್ಟೆ ಜೋರಾಗಿದೆ. kaatera ಸಿನಿಮಾ ಯಾವಾಗ ರಿಲೀಸ್ ಆಗುತ್ತಪ್ಪ ಅಂತ ಕಾಯ್ತಾ ಇದ್ದಾರೆ. ಒಂದೊಂದೇ ಹಾಡು ರಿಲೀಸ್ ಆಯಿತು, ಸೂಪರ್ ಡೂಪರ್ ಹಿಟ್ಟು. ಸೊ ಇದ್ರ ಮಧ್ಯೆ ನಾಳೆ ಪ್ರೀ ರಿಲೀಸ್ ಇವೆಂಟ್ಗೆ ಇಡೀ darshan ಫ್ಯಾನ್ಸೇ ಮಂಡ್ಯಕ್ಕೆ ಬರ್ತಾ ಇದ್ದಾರೆ, ಸುನಾಮಿ ಥರ ನುಗ್ತಾ ಇದ್ದಾರೆ. ಒಂದು ಕಡೆ darshan ಫ್ಯಾನ್ಸು, ಮತ್ತೊಂದು ಕಡೆ ಒಂದಷ್ಟು ಜನ ಸೆಲೆಬ್ರಿಟೀಸ್ಗಳು ಕೂಡ darshan ಫ್ಯಾನ್ಸ್ನ ಖುಷಿ ಪಡಿಸೋದಕ್ಕೆ ಬರ್ತಾ ಇದ್ದಾರೆ, ಪ್ರಿಪ್ರೇಷನ್ ಇದ್ದಾರೆ. megha sheety ಇರ್ಬೋದು, brindha acharya ಅವರು, ಆರಾಧನಾ ಅವರು, ನಿಮಿಕಾ ಅವರು ಎಲ್ಲರೂ ಕೂಡ ಒಂದೊಂದು ಹಾಡಿಗೆ ಸ್ಟೆಪ್ ಹಾಕೋದಕ್ಕೆ, ಅಂದರೆ darshan ಅವರ ಸೂಪರ್ ಹಾಡುಗಳಿದಾವಲ್ಲ, ಹಿಟ್ ಸಾಂಗ್ಸ್ಗಳಿದಾವಲ್ಲ, ಹಿಟ್ ಸಾಂಗ್ಸ್ಗಳಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಒಂದು ಕಡೆ megha sheety ಅವರು ಸುಂಟ್ರಗಾಳಿ ಹಾಡು ಎಲ್ರಿಗೂ ಗೊತ್ತಲ್ಲ, ಎಷ್ಟು ಸುಂಟ್ರಗಾಳಿನೇ ಎಬ್ಬಿಸ್ಬಿಟ್ಟಿತ್ತು. ಆ ಹಾಡಿಗೆ ಒಂದು ಕಡೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಿಮಿಕಾ ಅವರು ಶೇಕ್ it ಪುಷ್ಪವತಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಕಣ್ಣು ಹೊಡಿಯಾಕ brindha acharya ಅವರು, ಇನ್ನು ಆರಾಧನಾ ಅವರು ಹೇಳ್ಬೇಕಾ, ಈಗ ಫೀವರ್ ಶುರು ಆಗಿರುವಂತಹ kaatera ಸಿನಿಮಾದ ಹಾಡು ಪಸಂದಗವನೆ. ಸೊ ಆ ಹಾಡಿಗೆ ಅವರು ಕೂಡ ಪಸಂದಾಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಹುಬ್ಳಿಲಿ ನೋಡಿದ್ವಿ ಫಂಕ್ಷನಲ್ಲಿ ಗಜಪಡೆ ಹೆಂಗಿತ್ತು ಅಂತ. ಸ್ಟೇಜ್ ಮೇಲೆ dhanveer ಅವರು ಮತ್ತು vinod prabhakar ಅವರು ಇದ್ರು, ಜೊತೆಗೆ Abhishek ambarish ಅವರು ಮೂರು ಜನ darshan ಅವ್ರನ್ನ ಖುಷಿಯಾಗಿ ಮೇಲೆ ಎತ್ತಿ ಮೆರೆಸಿದ್ರು. ಯಾಕಂದರೆ ಆ ಥರ ಬಾಂಡಿಂಗ್ ಇದೆ ಅವ್ರಿಗೆ. ಸೊ ಆ ಟೀಮ್ ಕೂಡ, ಅಂದರೆ ಗಜಪಡೆ ಕೂಡ ನಾಳೆ ಮಂಡ್ಯ ಈವೆಂಟಲ್ಲಿ ಹಾಜರಾಗ್ತಾ ಇದ್ದಾರೆ. ನಾಳೆ ಅಂತೂ ಅದ್ಭುತವಾಗಿರುತ್ತೆ ಈವೆಂಟ್ ಅಂತ ಹೇಳ್ತಿದ್ದಾರೆ. ಸೊ ನಾವು ಕೂಡ ಬರ್ತಿದ್ದೀವಿ, ಯಾಕಂದರೆ ನಮಗೂ ಸೆಲೆಬ್ರಿಟಿ ಪಾಸ್ ಸಿಕ್ಕಿದೆ. ಸೊ Tv19 Kannada ಕೂಡ ಆ ಇವೆಂಟನ್ನು ಕವರ್ ಮಾಡ್ತಾ ಇದ್ವಿ. ಹೀಗೆ ಒಂದೊಂದು ಅಪ್ಡೇಟ್ಸ್ಗಳನ್ನು ನಾವು ಕೊಡ್ತಾ ಇರ್ತೀವಿ. ಸೊ kaatera ಸಿನಿಮಾದ ಫೀವರ್ ಅಂತೂ ಜೋರಾಗಿರೋದು ಎಲ್ರಿಗೂ ಗೊತ್ತು. ಸೊ ಎಲ್ಲ ಫ್ಯಾನ್ಸ್ಗಳು ಕೂಡ ನಾಳೆ ಬರ್ತಾ ಇದ್ದಾರೆ. ಯಾಕಂದರೆ ನಾಳೆ ರೈತರ ದಿನಾಚರಣೆ, ರೈತರ ದಿನಾಚರಣೆಯ ದಿವಸವೇ ರೈತರಿಗೆ ಅಂತಲೇ, ಅಂದರೆ ರೈತ ಬಾಂಧವರಿಗೆ ನಮನ ಸಲ್ಲಿಸೋಣ ಅನ್ನುವಂಥ ರೀತಿಲಿ welcome ಮಾಡ್ತಾ ಇರೋದು. ಎಲ್ಲರೂ ಕೂಡ ಬರೋರು ಹಸಿರು ಶಾಲನ್ನು ಹಾಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಸೊ ಸಾಧ್ಯವಾದರೆ ನೀವು ಕೂಡ ಫಂಕ್ಷನಿಗೆ ಬರ್ತಾ ಇದ್ದರೆ ಹಸಿರು ಶಾಲನ್ನು ಹಾಕೊಂಡು ಬನ್ನಿ. ಸೊ ನಾಳೆ ಒಂದು ರೈತರಿಗೆ ಡೆಡಿಕೇಟೆಡ್ ಆಗಿ ಹಾಡು ಕೂಡ ರಿಲೀಸ್ ಆಗ್ತಾ ಇದೆ. ಸೊ ಫೈನಲ್ ಆಗಿ kaatera ಕ್ರೇಜ್ಗೆ ಎಲ್ಲರೂ ಫಿದಾ ಆಗ್ಬಿಟ್ಟಿದ್ದಾರೆ. ನೋಡೋಣ ಹೇಗಿರುತ್ತೆ ಸಿನಿಮಾ ಅಂತ. ಈ ವರ್ಷದ ಬ್ಲಾಕ್ ಬಸ್ಟರ್ ಸಿನಿಮಾ ಆಗಲಿ kaatera ಅನ್ನೋದು ಎಲ್ಲರ ವಿಶ್. ಸೊ ನಮ್ಮ ಕಡೆಯಿಂದಲೂ ಕೂಡ kaatera ಟೀಮ್ಗೆ ಆಲ್ the very best. ಹಾಗೆ ನಿಮಗೆ ಎವ್ರಿ ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀವಿ. ನಾಳೆ ಈವೆಂಟ್ ಅಪ್ಡೇಟ್ಸ್ ಕೂಡ ಒಂದೊಂದೇ ನಿಮ್ಗೆ ಬರ್ತಾ ಇರುತ್ತೆ, ಒಂದೊಂದೇ ವೀಡಿಯೋಸನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಪ್ರತಿ ಅಪ್ಡೇಟ್ಸ್ಗಾಗಿ ನೀವು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆ್ಯಂಡ್ ಇನ್ನೂ ಕೂಡ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗ್ತಾ ಇದೆ, ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗ್ತಾ ಇದ್ರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Show some love. Thank you.